Hi, welcome back to YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದಾರೆ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿತ್ತು ನೋಡಿ. ದಿನಾ ಬೆಳಗ್ಗೆ ನಮ್ಮ ಮನೆ ಹತ್ರ ಈ ಥರ ನವಿಲು ಕುಣಿತಾ ಇರುತ್ತೆ. ನೋಡ್ಲಿಕ್ಕೆ ಒಂಥರ ಕಣ್ಣಿಗೆ ತಂಪು ಅಂದ್ರೆ ನೋಡಿ ಎಷ್ಟು ಚೆನ್ನಾಗಿ ಕುಣಿತಾ ಇದೆ ಅಲ್ಲ. ಈ ಥರ ಡೈಲಿ ಬರ್ತವೆ, ತುಂಬ ನವಿಲು ಬರ್ತವೆ. ಅವು ಗರಿ ಇಲ್ಲದ್ದು ಬರ್ತವೆ, ಗರಿ ಇದ್ದದ್ದು ಕೂಡ ಬರ್ತವೆ ಫ್ರೆಂಡ್ಸ. ಇವತ್ತು ರೆಸಿಪಿ ಏನೋ ಶ್ರೇಯಾ ಮಾಡ್ತೀನಿ ಅಂತ ಹೇಳಿದಾಳೆ ಸಾಯಂಕಾಲ. ಏನು ಮಾಡ್ತಾಳೆ ನೋಡಬೇಕು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಶ್ರೇಯಾ ಇವತ್ತಿನ ರೆಸಿಪಿ ಶ್ರೇಯಾನ ಮಾಡಿದಾಳೆ, ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ನೋಡಬೇಕು ಯಾವ ಥರ ಮಾಡ್ತೀನಿ ಒಂದು ಸ್ನ್ಯಾಕ್ಸ್ ಅಂತ ಹೇಳಿದಾಳೆ ಅವಳೇ. ಯೂಟ್ಯೂಬಲ್ಲಿ ನೋಡಿ ನಮ್ಮ ನಾನು ಮಾಡ್ತೀನಿ ಅದೇ ಥರ ಸ್ನ್ಯಾಕ್ಸ್ ಅಂತ ಹೇಳಿದಾಳೆ. ಏನು ಮಾಡ್ತಾಳೆ ನೋಡೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡತ್ತವ ಬಾತ್ಕೋಳಿಗಳು. ನಾವು ಹಾದೋಗೋ ನೀರಲ್ಲಿ ಫುಲ್ಲು ಮಳೆಗೆ ನೀರು ನಿಂತಿದೆ ಅಲ್ಲ ನೋಡಿ. ಇದು ಆರೇ ಇರೋದಾ? ಜಾಸ್ತಿ ಇದ್ದು ಅಲ್ಲ? ಹೌದಾ? ಮಣ್ಣಾಗೆಲ್ಲ ತಿರುಗಾಡಿ ಮಣ್ಣಾಗ್ಯಾವ. ಈಗಳ ಇದು ಅದಾವು, ಫ್ರೆಶ್ ಅದಾವು ನೋಡಿ ಎಷ್ಟು ಚೆನ್ನಾಗಿ. ನೀರು ನೀರು ನೀರು. ನೋಡಿ ಶ್ರೇಯಾ ಸಾಯಂಕಾಲದೊಂದು ರೆಸಿಪಿ ಮಾಡ್ತಾ ಇದ್ದಾಳೆ. ಏನು ಮಾಡ್ತಾ ಇದೆಯಮ್ಮ?
ಅದೇನೋ ಮಾಡ್ತಿದ್ದೆ. ಏನದ?
ಕಡಲೆಕಾಳು ಮಸಾಲೆ ಮಾಡ್ತಾ ಇದ್ದಾಳೆ ನೋಡಿ. ಇಲ್ಲಿ ನಮ್ಮ ಮೇಡಮ್ ನೋಡಿ ಎಷ್ಟು ಚೆನ್ನಾಗಿ ಕಡಲೆಕಾಳು, ಕಾಬೂಲ್ ಕಡಲೆ ಇದು. ಸಾಯಂಕಾಲ ಒಂದು ಸ್ನ್ಯಾಕ್ಸ್ ಮಾಡ್ತಾ ಇದ್ದಾಳೆ. ಇದು ಶೇಂಗಾ ಅಲ್ಲ ಏನಲ್ಲ, ಕಾಬೂಲ್ ಕಡಲೆ ಇದು ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ನೋಡಿ. ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ, ಇಲ್ಲಿ ನೋಡಿ ತಿರುಗಿಸ್ತಾ ಇದ್ದಾಳೆ ಫ್ರೆಂಡ್ಸ್. ಇದಷ್ಟು ಮಾಡ್ತಾ ಇದ್ದಾಳೆ, ಮಾಡಲಿ ಅವಳು. ನಾನು ಪಾತ್ರೆ ಎಲ್ಲ ತೊಳ್ಕೊಂಡೆ, ಈಗ ಪಾತ್ರೆಗಳಿತ್ತು ಸ್ವಲ್ಪ, ಹಾಗಾಗಿ ಇದಷ್ಟು ಮಾಡಬೇಕು. ಕಿಟಕಿ ಹಾಕೇ ಇಲ್ಲಲ್ಲ ತಂಗಿನ ನೋಡಿ, ಕಿಟಕಿ ಹಾಕಿಲ್ಲ ನಮ್ಮ ಶ್ರೇಯಮ್ಮ ಕತ್ಲಿದೆ. ಇಲ್ಲಿ ಓದ್ತಾ ಕೂತಿದ್ಲು, ಮಾಡ್ತೀನಮ್ಮ ಅದನ್ನು ಅಂತಂದ್ಲು. ಅದು ನೈಟು ಕಾಬೂಲ್ ಕಡಲೆ ನೆನೆ ಇಟ್ಟಿದೆ ಫ್ರೆಂಡ್ಸ್. ನಿನ್ನೆ ಕರೆಂಟ್ ಇರಲಿಲ್ಲ ಅಂಥೇಳಿ ಇವತ್ತು ಮಾಡಲಿಕ್ಕೆಲ್ಲ ಸಾಯಂಕಾಲ ಮಾಡ್ತೀನಮ್ಮ ಅಂಥೇಳಿ ಸಾಯಂಕಾಲ ಮಾಡ್ತಾಯಿದ್ದಾಳೆ. ಅದು ಹಾಕಿದ್ದಾಳೆ, ಇದನ್ನು ಬಿಟ್ಟಿದ್ದಾಳೆ, ಪರವಾಗಿಲ್ಲ. ಇನ್ನೂ ದೀಪ ಹಚ್ಚಿಲ್ಲ, ಹಚ್ಚಬೇಕು. ನೋಡಿ ಮಳೆ ಬರೋ ಥರ ಆಗಿದೆ. ಏನು ಮಾಡ್ತಾ ಗೊತ್ತಿಲ್ಲ. ಹಲ್ಲಿ ನೋಡಿ ಯಾವ ಥರ ಬರ್ತಾಯಿದೆ. ನಮ್ಮ ಮನೆಯಲ್ಲಿ ಹಲ್ಲಿ ನೋಡಿ ಅಲ್ಲೊಂದಿದೆ, ಹೋಗ್ತಾಯಿದೆ, ಅಲ್ಲೊಂದಿದೆ, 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 ಇಲ್ಲೊಂದಿದೆ, ನಾಲ್ಕು ಹಲ್ಲಿ ಅಲ್ಲೊಂದಿದೆ ನೋಡಿ. ಎಷ್ಟು ಹಲ್ಲಿ ರಾಶಿ, ಹಲ್ಲಿಗಳ ಸಾಮ್ರಾಜ್ಯ ನಮ್ಮ ಮನೆ ನೋಡಿ ಫ್ರೆಂಡ್ಸ್. ಅವಳು ಮಾಡ್ತಾಯಿದ್ದಾಳೆ, ಮಾಡಲಿ. ನಾನೀಗ ಹಾಂ ಹಾಂ ಇದನ್ನು ಮಾಡ್ತೀನಿ, ಸಾಯಂಕಾಲದ ಅಡುಗೆ ಮಾಡ್ತೀನಿ, ಏನಾದರೂ ಸ್ವಲ್ಪ ನೋಡ್ತೀನಿ.
ಆಯ್ತಮ್ಮ ಅವು ಅಷ್ಟು ಕರ್ದ ನೆನ ಇಲ್ಲ ಮಾತಾಡು, ಇನ್ನೂ ಆಗ್ತಾಯಿದ್ದಾವ ನೋಡಿ.
ಆಗ್ತಾ ಇದೆ.
ಇನ್ನು ಕರಿತಾನೆ ಇದ್ದಾಳೆ ಶ್ರೇಯ. ಆಯ್ತಾ?
ಆಗ್ತಾ ಇದೆ. ಅಷ್ಟು ಅರ್ಜೆಂಟ್ ಏನು?
ಹೌದಾ, ಕರೆದು ಅಂತ ಕೇಳಿದೆಪ್ಪ.
ಇಲ್ಲ
ಇಲ್ಲ ನೋಡಿ ಫ್ರೆಂಡ್ಸ್, ನಮ್ಮ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೇ ಶ್ರೇಯಾನ್ ಬೈಲಿ ಇವತ್ತು ಬತ್ತು ನೋಡಿ, ಶೇರ್ ಮಾಡಿ ಲೈಕ್ ಮಾಡಿ ಅಂತ.
ಶೇರ್ ಮಾಡಿ, ಲೈಕ್ ಮಾಡಿ ಅಷ್ಟೇ.
ಇವತ್ತಿನ ರೆಸಿಪಿ ಬಂದು ಶ್ರೇಯಾಂದು ಅಲ್ಲ,
ಹಾಂ,
ಇವತ್ತಿನ ರೆಸಿಪಿ ಯಾರ್ದು?
ಶ್ರೇಯಂದಲ್ಲ, ಶ್ರೇಯ ಮಾ ಶ್ರೇಯ ಮಾಡಿದ್ದು.
ಯಾರ್ದು? ನಾ ಶ್ರೇಯಾಂದು ಅಂತಂದೆ ಅಲ್ಲಂತೆ ಫ್ರೆಂಡ್ಸ್, ಶ್ರೇಯ ಮಾಡಿದ್ದು ಅಂತೆ ರೆಸಿಪಿ ನೋಡಿ. ನನ್ನ ಮಿಸ್ಟೇಕ್, ಸಾಕಾಯ್ತು ಬಿಟ್ಟು ಹೊರಟ್ಲು ನೋಡಿ.
ತಿರುಗಿಸ್ಕೋ.
ಇದೊಂದಿಷ್ಟು ನಾನು ತೆಗಿಬೇಕಂತ ಅವಳು ಓದ್ತಾ ಇದ್ಲು ಫ್ರೆಂಡ್ಸ್, ಮಾಡಿದ್ಲಲ್ಲ ಇಷ್ಟಾದ್ರೆ ಸಾಕು. ಅವಳೇ ನೋಡಿದ್ಲು ಇದನ್ನು ಎಲ್ಲೇ ಇನ್ಸ್ಟಾಗ್ರಾಮಲ್ಲಿ. ಇದು ಬಾಂಬೆಯಲ್ಲಿ ಮಾಡ್ತಾರಂತೆ, ಈ ಥರ ಬಾಂಬೆ ಸೈಡು ಮಾಡ್ತಾರಂತೆ, ನನಗೆ ಗೊತ್ತಿಲ್ಲ. ಅವಳೇ ಹೇಳಿದ್ಲು. ಮತ್ತು ನನಗೆ ಹಿಂದಿ ಎಲ್ಲ ಬರಲ್ಲಲ್ಲ, ಅದರಲ್ಲಿ ಏನೇನು ಹಾಕಿದ್ರೆ ಏನೇನಿಲ್ಲ ಅಂಥೇಳಿ ಅವಳೇ ನೋಡಿ ಅವಳೇ ಮಾಡ್ತಾಯಿದ್ದಾಳೆ ಮಾತ್ರ. ಇನ್ನೊಂದು ಸ್ವಲ್ಪ ಕರಿಬೇಕು, ಇದು ಗುಳ್ಳೆ ಸ್ವಲ್ಪ ಕಮ್ಮಿ ಆಗಬೇಕು, ಸುತ್ತು ಕಮ್ಮಿ ಆಗಿದೆ ನೋಡಿ. ಇನ್ನೊಂದು ಸ್ವಲ್ಪ ಕಮ್ಮಿ ಆದರೆ ತಕ್ಕೊಂಡ್ಬಿಡ್ತೇನೆ ನೋಡಿ. ರೆಡಿ ಅದು ಇಲ್ಲಿ ಅಷ್ಟು ತಕ್ಕೊಂಡು ಇಲ್ಲಿ ಸ್ವಲ್ಪ ಕರಿಬೇವು ಕೂಡ ಕರ್ಕೊಂಡಿದ್ದೇನೆ. ಸ್ವಲ್ಪ ಆರಬೇಕು, ಕೈಯಲ್ಲಿ ಹಿಡಿಲಿಕ್ಕೆ ಆಗ್ತಾಯಿಲ್ಲ ಮಾತ್ರ. ಇವೇನು ಬೇಯಿಸಿದ್ರೂ ಗಟ್ಟಿಯಾಗಿ ಬಂದಿದ್ದಾವೆ, ಚೆನ್ನಾಗಿದ್ದಾವೆ. ಟೇಸ್ಟ್ ಮಾತ್ರ ಸೂಪರಾಗಿದೆ. ಶ್ರೇಯ ಹೇಳ್ತಾ ಇದ್ಲು ಚೆನ್ನಾಗಿ ಬರಲ್ಲ ಬಿಡಮ್ಮ, ಸುಮ್ಮನೆ ಹಾಳು ಮಾಡ್ತೀಯ ಅಂತ ಇದ್ದೆ. ಆದರೆ ನಾನು ಮಾಡ್ತೀನಮ್ಮ ನಾನು ಮಾಡ್ತೀನಿ ಅಂತೇಳಿ ಮಾಡಿದ್ದಾಳೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಇವತ್ತೇ ಬರುತ್ತೆ ವಿಡಿಯೋ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ ಪ್ಲೀಸ್. ನೋಡಿ ಇಲ್ಲಿ ಚೆನ್ನ ಚೆನ್ನ ಅಂತ ಕರೀತಾರೆ, ಕಡಲೆಕಾಳು ಅಂತ ಕರೀತಾರೆ, ಬಿಳಿ ಕಾಬೂಲ್ ಕಡಲೆ. ನಾನು ನಿನ್ನೆ ನೈಟು ನೆನೆ ಇಟ್ಟಿದ್ದೆ. ಈಗ ಇದನ್ನು ಒಂದು ಎರಡು ಸಿಟಿ ಬರೆಸ್ಕೊತೇನೆ, ಕುದಿಸ್ಕೊತೇನೆ. ನೋಡಿ ಇಲ್ಲಿ ಕುಕ್ಕರಿಗೆ ಒಂದು ಚರಿಗೆ ನೀರು ಹಾಕಿಟ್ಟಿದ್ದೇನೆ. ಇವನ್ನ ಕಡಲೆಕಾಳನ್ನ ತೊಳೆದಿದ್ದೇನೆ ಒಂದು ಎರಡರಿಂದ ಮೂರು ಸತಿ ತೊಳೆದು ಹಾಕ್ತಾಯಿದ್ದೀನಿ. ಇವು ಜಾಸ್ತಿ ಸಿಟಿ ಬರ್ಸ್ಕೊಳ್ಳೋಂಥ ಅವಶ್ಯಕತೆ ಏನಿಲ್ಲ, ಎರಡು ಸಿಟಿ ಕುದ್ರೆ ಸಾಕು ನಮಗೆ. ಇದರದ್ದೊಂದು ಸಾಯಂಕಾಲ ಸ್ನ್ಯಾಕ್ಸ್ ತುಂಬ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ನಾನು ಹಾಕ್ತೀನಿ. ಈಗ ಇದನ್ನು ಎರಡು ಸಿಟಿ ಬರೆಸ್ಕೊತೇನೆ ನಾನು. ಎರಡು ಸಿಟಿ ಬಂದರೆ ಸಾಕು. ಎರಡು ಸಿಟಿ ಬರಲಿ, ತೋರಿಸ್ತೀನಿ. ನೋಡಿ ಇಲ್ಲಿ ಆಲ್ರೆಡಿ ಸಿಟಿ ಹಾಕಿದೆ, ತಕ್ಕೊಂಡ್ಬಿಡ್ತೇನೆ ನಾನು. ಇದನ್ನೀಗ ನೀರೆಲ್ಲ ಬಸ್ಕೊತೇನೆ ಮೊದಲಿಗೆ. ನೋಡಿ ಕಬಲ್ ಕಡಲೆ ಅದು ನೆನೆಯುವಷ್ಟು, ಅದು ನೀರೆಲ್ಲ ಬಸಿಲಿ. ಅಷ್ಟರಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿದ್ದೇನೆ ಪಾತ್ರೆಗೆ, ಒಂದು ಬೌಲಿಗೆ. ಅದಕ್ಕೆ ನೋಡಿ, ಅದಕ್ಕೆ ಚಿಲ್ಲಿ ಪೌಡರ್ ಒಂದು ಟೇಬಲ್ ಸ್ಪೂನಷ್ಟು, ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಹುಡಿ, ಒಂದು ಅರ್ಧ ಟೀ ಸ್ಪೂನ್ನಷ್ಟು ಧನಿಯಾ ಪೌಡರ್, ಅರ್ಧ ಟೀ ಸ್ಪೂನ್ನಷ್ಟು ಜೀರಿಗೆ ಪೌಡರ್. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಆವಾಗಲೇ ಬೇಯಿಸಲಿಕ್ಕೆ ಕೂಡ ಉಪ್ಪು ಹಾಕಿದ್ವಿ, ಈಗ ಸ್ವಲ್ಪ ಉಪ್ಪು ಹಾಕ್ತೇನೆ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಇದನ್ನೀಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಎಲ್ಲ. ನೋಡಿ, ಎಣ್ಣೆಯಲ್ಲೇ ಮಿಕ್ಸ್ ಮಾಡಬೇಕು, ನೀರೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ, ನೀರು ಹಾಕದೇ ಮಾಡಬೇಕು ಇದನ್ನು ನಾವು. ನೋಡಿ, ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡ್ಮೇಲೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರ್ ಹಿಟ್ಟನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ನೋಡಿ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ನಾನಿಲ್ಲಿ ಹಾಕ್ತಾ ಇದ್ದೀನಿ. ಈಗ ಇದರೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲ ಒಂದು ರೀತಿ. ಇದನ್ನು ಇದೀಗ ಗಟ್ಟಿಯಾಗಿ ಬರುತ್ತೆ, ಬರಲಿ. ನೋಡಿ, ಇದಕ್ಕೆ ಏನು ಬೇಯಿಸಿಟ್ಟಿರೋಂಥ ಕಡಲೆಕಾಳು ಇತ್ತಲ್ಲ ಅದನ್ನೆಲ್ಲ ಇದಕ್ಕೆ ಹಾಕೋತೇನೆ. ಈಗ ನಾನು ಸ್ಪೂನಿಂದ ಮಾಡಲ್ಲ, ಕೈಯಿಂದನೇ ಮಾಡಬೇಕಾಗತ್ತೆ, ಇಲ್ಲಾಂದರೆ ಇದು ಮಿಕ್ಸ್ ಆಗಲ್ಲ ನಮಗೆ ಚೆನ್ನಾಗಿ. ಅದಕ್ಕಾಗಿ ಇದನ್ನೆಲ್ಲ ಈಗ ಹೊಂದಬೇಕು ಇದಕ್ಕೆ. ಬೇಕಾದರೆ ಸ್ವಲ್ಪ ಈಗ ನೀರು ಹಾಕ್ಕೊಳ್ಳಿ. ಈಗ ನೀರು ಬೇಕಾಗುತ್ತೆ ನಮಗೆ. ಇದನ್ನೆಲ್ಲ ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೇನೆ. ಸರ್ ಒಟ್ಟು
ಸಮಯ ಅಂತ ಮಾಡ್ತಾನವ ಹಾಕ್ರು ಅಂದ್ರೆ ಏನ್ ಮತ್ತೆ ಮಾಡಕನ ಆಗತ್ತಿ. ಹ್ಮ್.
ಹಂಗೈತಿ ನೋಡಿ. ಇಲ್ಲಿ ಈ ಥರ ಈಗ ಕಲಸಿ ಎಲ್ಲವನ್ನು ಕರೆಕ್ಟಾಗಿ ಕಲಸ್ಕೋಬೇಕು. ನೋಡಿ, ಇಲ್ಲಿ ಕಲಸಿ ಇಟ್ಟಿದ್ದೇನೆ. ಇದನ್ನು ತುಂಬ ಹೊತ್ತು ಬಿಡಬಾರ್ದು, ಕಲಸಿದ ತಕ್ಷಣ ಮಾಡಬೇಕು. ನೋಡಿ, ಇಲ್ಲಿ ನಾನು ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೆ, ಕಲಸ್ಕೊತಾನೆ. ಎಣ್ಣೆ ಕಾದಿದೆ. ನಮಗೆ ಇಲ್ಲಿ ಕೈಯಲ್ಲಿ ತಗೊಂಡು ಒಂದೊಂದೇ ಹಾಕೋನು ಮಿಕ್ಸ್ ಮಾಡಿ ನಾವೆಲ್ಲ ಬಿಟ್ಟರೆ ಅಂಟ್ಕೊಂಡ್ಬಿಡ್ತಾವು. ಎಷ್ಟಾಗುತ್ತೋ ಅಷ್ಟು ಒಂದೊಂದನೇ ಹಾಕಿ ಗ್ಯಾಸ ಸ್ಲೋ ಇಟ್ಕೊಂಡು ಒಂದೊಂದನೇ ಹಾಕಿದ್ರೇ ಈ ಥರ ಚೆನ್ನಾಗಿರುತ್ತೆ. ನೋಡಿ, ಒಂದು ಎರಡು ನಿಮಿಷ ಆದಮೇಲೆ ತಿರುಗಿಸಿ ಹಾಕ್ತಾಯಿದ್ದೀನಿ. ನೋಡಿ, ಅವೇನ ಅಂಟ್ಕೊಳ್ಳೋದಿಲ್ಲ, ಏನಿಲ್ಲ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ. ಈ ಥರ ನಾವು ಈಗ ಮಳೆ ಮಳೆಗಾಲಕ್ಕೆ ಸ್ನ್ಯಾಕ್ಸ್ ಮಾಡಿಕೊಟ್ರೆ ತುಂಬಾ ಟೇಸ್ಟಿಯಾಗಿರುವಂಥ ಸ್ನ್ಯಾಕ್ಸ್ ರೆಡಿ ಆಗುತ್ತೆ. ಇನ್ನೊಂದು ಸ್ವಲ್ಪ ಹೊತ್ತು ಫ್ರೈ ಆಗಲಿ ಇವೆಲ್ಲ. ನೋಡಿ, ಎಷ್ಟು ಚೆನ್ನಾಗಿ ರೆಡಿ ಅದು. ಈಗ ಈಗ ಇದನ್ನು ತಕ್ಕೊಂಡ್ಬಿಡ್ತೇನೆ ನಾನು. ಎಣ್ಣೆ ಎಲ್ಲ ಬಸ್ಕೊಂಡು ತೆಗಿಬೇಕು. ಟಿಶ್ಯೂ ಪೇಪರ್ ಇದ್ದರೆ ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಳ್ಳಿ. ನನ್ನ ಹತ್ರ ಟಿಶ್ಯೂ ಪೇಪರ್ ಇಲ್ಲ, ಇಲ್ಲದ ಕಾರಣ ಈ ಥರ ಪ್ಲೇಟ್ ಮೇಲೆ ಹಾಕೋತಾ ಇದ್ದೀನಿ. ಎಲ್ಲವನ್ನು ನಾನು ಎತ್ತಿ ಇದ್ರ ಮೇಲೆ ಹಾಕ್ಕೊಂಡ್ಬಿಡ್ತೇನೆ. ನೋಡಿ, ಈ ಥರ ಸಾಯಂಕಾಲ ಚಹಾ ಕಾಫಿ ಒಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ಇದೊಂಥರ ಕಡಲೆಕಾಳು ಸ್ನ್ಯಾಕ್ಸು ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಈ ಥರ ಮಸಾಲೆ ಕಡಲೆ ನೀವು ಒಮ್ಮೆ ಮಸಾಲೆ ಕಾಬೂಲ್ ಕಡಲೆದು ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲೇ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಒಳಗಡೆ ಕೂಡ ಅಷ್ಟೇ ಚೆನ್ನಾಗಿ ಬೇ ಉಪ್ಪು ಹಾಕಿ ಬೇಯಿಸಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮೇಲ್ಗಡೆ ನೋಡಿ ಎಷ್ಟು ಗರಿ ಗರಿಯಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡೋದನ್ನು ಮರಿಲಿಕ್ಕೆ ಹೋಗಬೇಡಿ.
ಸ್ವಲ್ಪ ನೀರು ಬಿಸಿ ನೀರು.
ಹಾಂ ನೋಡಿ, ಹಾಂ ನೋಡಿ, ನಾನು ಇಲ್ಲಿಗ ಪುಲಾವನ್ನ ಮಾಡತ್ತೀನಿ ರಾತ್ರಿಗೆ. ಶ್ರೇಯಾ ಒಂದು ಸ್ನ್ಯಾಕ್ಸ್ ಮಾಡಿದ್ಲಲ್ಲ ಅವಾಗಲೇ ತೋರಿಸಿದ್ದೇವೆ, ಅದು ಸ್ನ್ಯಾಕ್ಸು ತುಂಬ ಚೆನ್ನಾಗಿದೆ, ಅವಳೇ ಮಾಡಿದ್ದದು. ಅದೊಂದು ಸ್ನ್ಯಾಕ್ಸ್ ರೆಸಿಪಿ ಬರುತ್ತೆ ಇವತ್ತು. ಇದು ಇಲ್ಲಿಗ ಪುಲಾವನ್ನ, ರಾತ್ರಿ ಊಟಕ್ಕೆ ಪುಲಾವನ್ನ ರೆಡಿ ಆಗುತ್ತೆ ನೋಡಿ. ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ ಫ್ರೆಂಡ್ಸ್. ಮಳೆ ಅಂತೂ ಬಿಟ್ಟೇ ಇಲ್ಲ, ನಿಮಗೆ ತೋರಿಸ್ತೀನಿ ಕೂಡ. ಏನು ಮಾಡಬೇಕು ಅನ್ನೋದು ಗೊತ್ತಾ, ಅಷ್ಟು ಮಳೆ ಇದೆ ಹೊರಗಡೆ. ಈಗ ಅಕ್ಕಿ ಅದೆಲ್ಲ ಹಾಕಿ ಟೋಕನ್ ಮುಚ್ಚಿದ್ದೇನೆ. ಇದು ಅನ್ನ ರೆಡಿ ಆಗಲಿ, ಮತ್ತು ನಿಮಗೆ ತೋರಿಸ್ತೇನೆ. ಇವತ್ತು ಸ್ನೇಹಂದು ಸ್ನ್ಯಾಕ್ಸ್ ರೆಸಿಪಿ ಇದೆ, ನಾನೊಂದು ಪುಲಾವ್ ಅನ್ನ ಇದೆ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ನೋಡಿ ಇಲ್ಲಿ ಪುಲಾವ್ ಅನ್ನ ರೆಡಿ ಆಗತೈತಿ. ಇಲ್ಲಿ ಮಳೆ ಮಾತ್ರ ಹೊರಗಡೆ ಫುಲ್ಲು ಮಳೆ ಇದೆ ನೋಡಿ, ಯಾವ ಥರ ಮಳೆ ಇದೆ, ಸಿಕ್ಕಾಪಟ್ಟೆ ಮಳೆ ಇದೆ. ಇವತ್ತಿಂದು ಸ್ನ್ಯಾಕ್ಸ್ ರೆಸಿಪಿ ಶ್ರೇಯಾ ಅಂದು ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ಊಟ ಬಂದು ಪುಲಾವನ್ನ ನೋಡಿ. ಪುಲಾವನ್ನಂತೂ ರೆಡಿ ಆಯಿತು ಫ್ರೆಂಡ್ಸ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಉದುರುದ್ರಾಗಿ. ಈಗೆಲ್ಲ ಇದನ್ನು ಮಿಕ್ಸ್ ಮಾಡ್ಕೋತೀನಿ. ಇದು ಮಿಕ್ಸ್ ಆಗಬೇಕು, ಯಾಕಂದರೆ ಎಲ್ಲ ತರಕಾರಿ ಮೇಲೆ ಬಂದುಬಿಟ್ಟಿರುತ್ತೆ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನೋಡಿ ಇಲ್ಲಿ ಶ್ರೇಯನಿಗೆ ಕೊಡ್ತಾಯಿದ್ದೀನಿ, ಹಿಡಿ. ಇಲ್ಲಿ ನನಗೂ ಕೂಡ ಹಾಕೋತೇನೆ. ಫುಲ್ಲು ಉದುರಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಟೇಸ್ಟ್ ಸೂಪರ್ ಇದೆ, ಆವಾಗಲೇ ನೋಡಿದ ಹಾಗೆ. ನೋಡಿ ಈಗ ಊಟ ಮಾಡ್ತೇವೆ ಫ್ರೆಂಡ್ಸ. ಹೇಗೆ ಬಂದಿದೆ ಪುಲಾವ್ ಅನ್ನ ಅಂಥೇಳಿ ಇವ್ರು ಇಟ್ಕೊಂಡು ಕೂತಾರೆ ಇಲ್ಲಿ. ಹೇಗೆ ಬಂದಿದೆ ಪುಲಾವ್ ಅನ್ನ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ. Good night.